ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ನಾನು ಬ್ರಹ್ಮಾಂಡಕ್ಕೆ, ದೇವತೆಗಳಿಗೆ, ನನ್ನ ಮಾರ್ಗದರ್ಶಕ ದೈವಗಳಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೆಲಸ ಹುಡುಕ್ತಿರೋರಿಗೆ, ಕೆಲಸ ಕಾರ್ಯದಲ್ಲಿ ಇರೋರಿಗೆ ಮತ್ತು ಆ ಕೆಲಸದಲ್ಲಿ ತುಂಬ ತೊಂದರೆ ಅನುಭವಿಸ್ತಿರೋರಿಗೆ ಈ ವಿಡಿಯೋಯಿಂದ ಮನಸ್ಸಿಗೆ ಸಮಾಧಾನ ಹಾಗೆ ಅಶಾಂತಿ ಗೊಂದಲಗಳು ದೂರ ಆಗಲಿ, ಭಯ ನಿವಾರಣೆ ಆಗಲಿ ಅಂತ ಕೇಳ್ಕೊಳ್ತಾ ಈ ಟ್ಯಾರೋ ಕಾರ್ಡ್ ರೀಡಿಂಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಮಾಡ್ತಿರೋ ಸ್ಪ್ರೆಡ್ಡಿಂಗ್ ಏನಿದ್ರು ಯಾರು ಕೆಲಸ ಹುಡುಕ್ತಾ ಇದ್ದೀರೋ ಅವರಿಗೋಸ್ಕರ. ನನ್ನ ಎರಡನೇ ಕಾರ್ಡ್ ಸ್ಪ್ರೆಡ್ಡಿಂಗ್ ಬಂದು ಕೆಲಸ ಕಾರ್ಯದಲ್ಲಿ ಏನು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತೀರಲ್ವ, ಆಲ್ರೆಡಿ ಕೆಲಸಕ್ಕೆ ಸೇರಿಕೊಂಡು ತುಂಬ ಆಫೀಸ್ನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಾ ಇರ್ತೀರಲ್ಲ ಅಂಥವ್ರಿಗೋಸ್ಕರ ಈ ಮೊದಲನೇ ಸ್ಪ್ರೆಡ್ ಯಾರು ಕೆಲಸ ಹುಡುಕ್ತಾ ಇದ್ದೀರೋ ಅವ್ರಿಗೋಸ್ಕರ. ದಯಮಾಡಿ ಈ ವಿಡಿಯೋನ ಯಾರಿಗೆ ಗೈಡೆನ್ಸ್ ಬೇಕೋ ಅವ್ರು ಮಾತ್ರ ನೋಡಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಎಲ್ಲರಿಗೂ ಪ್ರಾಬ್ಲಮ್ಸ್ ಇರಲ್ಲ ಅಥವಾ ಎಲ್ಲರೂ ಕೆಲಸ ಹುಡುಕ್ತಾ ಇರಲ್ಲ. ಈ ಪರ್ಟಿಕ್ಯುಲರ್ ವಿಡಿಯೋ ಯಾರು ಜಾಬ್ನ ಹುಡುಕ್ತಾ ಇದ್ದೀರೋ ಅವ್ರಿಗೋಸ್ಕರ ಮತ್ತು ಯಾರು ಜಾಬಲ್ಲಿ ಫೇಸ್ ಮಾಡ್ತಾ ಇದ್ದೀರಾ ಪ್ರಾಬ್ಲಮ್ನ ಅವರಿಗೋಸ್ಕರ. ಬನ್ನಿ ವೀಕ್ಷಕರೇ, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಒಂದು ಮನವಿ ವೀಕ್ಷಕರೇ, ಯಾರಾದರೂ ನಮ್ಮ ಚಾನಲ್ಗೆ ಮೊದಲನೇ ಸಾರ್ತಿ ಬಂದಿದ್ದರೆ ದಯಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ಇದರಲ್ಲಿ ತುಂಬ ಏಂಜಲ್ ಗೈಡೆನ್ಸ್ ಬರ್ತಾ ಇರುತ್ತೆ, ದೇವರ ಸಂದೇಶಗಳನ್ನು ಹೇಳ್ತಾ ಇರ್ತೀನಿ, ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತಾ ಇರ್ತೀನಿ. ನಂತರ ಕೆಲವೊಂದು ಪುಸ್ತಕಗಳ ಒಳಾರ್ಥನ ನಾನು ನಿಮಗೆ ಈ ನನ್ನ ಚಾನೆಲ್ನಲ್ಲಿ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಿಮಗೆ ಬರುವಂಥ ಎಲ್ಲ ನೋಟಿಫಿಕೇಷನ್ಗಳು ಸಿಕ್ಕತ್ತೆ, ಹಾಗೆ ಯಾವ ವಿಡಿಯೋ ಕೂಡ ಮಿಸ್ ಆಗೋದಿಲ್ಲ. ಗುರುಭ್ಯೋ ನಮಃ. ಬನ್ನಿ ವೀಕ್ಷಕರೇ, ವಿಡಿಯೋನ ಶುರು ಮಾಡೋಣ. ನೀವು ಕೂಡ ನಿಮ್ಮ ಮನಸ್ಸಲ್ಲಿ ದಯಮಾಡಿ ಪ್ರಶ್ನೆ ಹಾಕ್ಕೊಳ್ಳಿ, ನನಗೆ ಈ ವಿಡಿಯೋನಲ್ಲಿ ಬರ್ತಿರುವಂತಹ ಟ್ಯಾರೋ ಕಾರ್ಡ್ ರೀಡಿಂಗ್ ನನಗೆ ಪ್ರಾಪರ್ ಗೈಡೆನ್ಸ್ ಕೊಡಲಿ ಅಂತ ನೀವು ಕೂಡ ಬೇಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂತಂದರೆ ಟ್ಯಾರೋ ಕಾರ್ಡ್ಗಳು ಸತ್ಯ ಹೇಳುತ್ತವೆ, ನಿಮಗೆ ಅದು ರೀಚ್ ಆಗುತ್ತೆ. ಕೆಲವರು ಸ್ವಲ್ಪ ಮೊಂಡ ಸ್ವಭಾವ ಇರ್ತಾರೆ, ಅಂದರೆ ಏನು ಹೇಳಿದ್ರು ಹಾಂ ಅದಲ್ಲ, ಹಾಂ ಇದಲ್ಲ ಅಂತ ಹೇಳ್ತಾರೆ. ಅಂಥವರಿಗೆ ಈ ವಿಡಿಯೋ ಖಂಡಿತ ಅಲ್ಲ. ಯಾರು ದೈವದ ರೀಡಿಂಗ್ಗಳನ್ನು ಒಪ್ಪಿ ಹೌದು ನನ್ನ ಜೀವನದಲ್ಲಿ ಈ ಥರ ಒಂದು ಬದಲಾವಣೆ ಮಾಡ್ಕೋತೀನಿ ಅಂತ ಆಸೆ ಪಡ್ತಾರಲ್ಲ ಅಂಥವ್ರಿಗೆ ಮಾತ್ರ ಈ ವಿಡಿಯೋ. ಯಾರು ಸ್ವಲ್ಪ ಆಗಲೇ ಹೇಳ್ದಾಗೆ ಮೊಂಡ ಸ್ವಭಾವ ಇರ್ತಾರೆ ಮತ್ತು ಅಗೌರವ ಕೊಡ್ತಾರೆ ಅಂಥವರಿಗೆ ಈ ವಿಡಿಯೋ ಖಂಡಿತ ಅಲ್ಲ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ವಿಡಿಯೋನ ಕಂಟಿನ್ಯೂ ಮಾಡಿ, ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಯಾಕೆಂದರೆ ಎನರ್ಜಿ ರೀಡಿಂಗ್ನ ನೀವು ಕ್ಲೈಮ್ ಮಾಡ್ಕೊಳ್ಬೇಕು. ನೀವು ಕೂಡ ಕಮೆಂಟ್ಸ್ನಲ್ಲಿ ಹೇಳಿ ಈ ಎನರ್ಜಿ ರೀಡಿಂಗ್ನ ನಾನು ಕ್ಲೈಮ್ ಮಾಡ್ಕೋತೀನಿ ಅಂತ. ಯಾಕೆಂತಂದರೆ ಎಲ್ಲರೂ ಸರಿ ಇರಲ್ಲ, ಎಲ್ಲರೂ ತಪ್ಪಿರಲ್ಲ. ಕೆಲವೊಂದು ದಿನದಲ್ಲಿ ಲೈಕ್ ಸಿಚುವೇಶನ್ಸ್ಗಳು ಹೆಚ್ಚು ಕಮ್ಮಿ ಮಾಡ್ತಾ ಇರುತ್ತೆ, ಏನೋ ಅರ್ಥ ಇರುತ್ತೆ, ಇನ್ನೇನೋ ತಿಳ್ಕೊಂಡಿರ್ತೀವಿ. ಸೊ ಆ ಥರದ್ದೆಲ್ಲ ನಿಮ್ಮ ಜೀವನದಲ್ಲಿ ನಡಿಬಾರ್ದು ಅನ್ನೋದು ಅಷ್ಟೇ ನನ್ನ ಉದ್ದೇಶ. ಈ ವಿಡಿಯೋನಲ್ಲಿ ಬರ್ತಿರುವಂತಹ ಗೈಡೆನ್ಸ್ನ ದಯವಿಟ್ಟು ತಗೊಂಡು ನಿಮ್ಮ ಜೀವನನ ನೀವು ಸುಧಾರಿಸ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇ ರೀಡಿಂಗ್ ಮಾಡ್ತಾಯಿದ್ದೀನಿ. ಯಾರು ಕೆಲಸ ಹುಡುಕ್ತಾ ಇದ್ದೀರೋ ಅವರಿಗೋಸ್ಕರ ನನ್ನ ಭಗವತಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಮೊದಲನೇ ಸ್ಪ್ರೆಡ್ ಹಾಕ್ತಾ ಇದ್ದೀನಿ. ಯಾರು ಕೆಲಸ ಹುಡುಕ್ತಾ ಇದ್ದಾರೋ ಅವರಿಗೆ ಏನು ಗೈಡೆನ್ಸ್ ಇದೆ. ನೋಡ್ಬೋದು ನೀವು ಕಾರ್ಡ್ಗಳನ್ನು, ಏನು ಗೈಡೆನ್ಸ್ ಬಂದಿದೆ ಅಂತ. ಸ್ವಲ್ಪ ಸ್ಕ್ರೀನ್ ಚಿಕ್ಕದಾಗಿದೆ, ಕಾರ್ಡ್ಗಳು ಸ್ವಲ್ಪ ದೊಡ್ಡದಿದೆ, ಹಾಗಾಗಿ ನಿಮಗೆ ಕೆಲವೊಂದು ಕಾರ್ಡ್ಗಳು ಕಾಣಿಸ್ತಾ ಇಲ್ಲ. ನಾನು ಅದಕ್ಕೆ ಇಲ್ಲಿಡ್ತೇನೆ. ಇದು ಉಳಿದಿರುವಂತಹ ಕಾರ್ಡ್ಗಳು ಸೈಡಿಗೆ ಇಟ್ಬಿಡೋಣ. ಇಲ್ಲೊಂದು ಕಾರ್ಡ್ ಇದೆ, ಇದನ್ನು ನೋಡಿ ನೀವು. ಓಕೆ ನೋಡಿ, ಕಾರ್ಡ್ ತುಂಬ ಚೆನ್ನಾಗಿ ಬಂದಿದೆ, ಕಾರ್ಡ್ಗಳು ತುಂಬ ಚೆನ್ನಾಗಿದೆ. ಯಾರ್ಯಾರು ನಿಮ್ಮ ಎನರ್ಜಿಗಳಲ್ಲಿ ನೀವು ಪ್ರಶ್ನೆ ಹಾಕ್ಕೊಂಡಿದ್ದೀರಾ, ನನಗೆ ಏನು ಗೈಡೆನ್ಸ್ ಬರ್ತಾ ಇದೆ ಅಥವಾ ನನಗೆ ಯಾವಾಗ ಜಾಬ್ ಸಿಗ್ತಾ ಇದೆ ಅಂತ ಯಾರ್ಯಾರು ಬೇಡ್ಕೋತಾ ಇದ್ದೀರಾ ಅಂಥವರಿಗೆ ಇದು ಖಂಡಿತವಾಗ್ಲೂ ಒಂದು ಒಳ್ಳೆ ಮೆಸೇಜ್ ಬಂದಿದೆ ಅಂತಲೇ ಅಂದ್ಕೊಳ್ಳಿ. ನೋಡಿ, ನಿಮಗೆ ಕೆಲಸ ಸಿಗೋದಕ್ಕೆ ಕಾಯಿಸ್ತಾ ಇದ್ದಾನೆ ಭಗವಂತ. ಯಾಕೆ ಅಂತಂದರೆ ನೀವಿನ್ನೂ ಕೆಲವೊಂದು ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೋದು ಪೆಂಡಿಂಗ್ ಇದೆ ಅಂತ ಹೇಳಿ ಒಂದೊಂದೇ ವಿಚಾರಗಳನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಕೆಲವರಿಗೆ ಕೆಲಸ ಕಾರ್ಯಗಳು ನಿಮ್ಮ ಸ್ಥಾನ ಅಂದರೆ ನಿಮ್ಮ ನೇಟಿವ್ ಜಾಗದಲ್ಲಿ, ಅಂದರೆ ನೀವೀಗ ಹಾಸನಲ್ಲಿ ಹುಟ್ಟಿರ್ತೀರ ಅಂತ ಅಂದ್ಕೊಳ್ಳಿ. ನೀವು ಹಾಸನಲ್ಲೇ ಜಾಬ್ ಹುಡುಕ್ತಾ ಇದ್ದರೆ ಖಂಡಿತ ಹಾಸನಲ್ಲಿ ಸಿಕ್ಕೋದಿಲ್ಲ. ನಿಮಗೆ ಆದಷ್ಟು ಜಾಬ್ಗಳು ಬಂದು ಬೇರೆ ಕಡೆ ಸಿಗೋ ಚಾನ್ಸಸ್ ಇದೆ. ಹಾಗೆಯೇ ನಿಮಗೆ ಬೇರೆ ಕಡೆ ಸಿಗಬೇಕು ಅನ್ನೋದು ಕೂಡ ನಿಮ್ಮ ಉದ್ದೇಶ ಆಗಿದೆ ಅಂತ ಇಲ್ಲಿ ಬರ್ತಾ ಇದೆ. ಇನ್ನೊಂದೇನಂತಂದರೆ, ನೀವು ಕೂಡ ಹುಡುಕ್ತಿರೋದು ಚೆನ್ನಾಗಿ ಹುಡುಕ್ತಾ ಇದ್ದೀರಾ, ಯಾರು ಕೂಡ ತಪ್ಪಾಗಿ ಹುಡುಕ್ತಾ ಇದ್ದೀರಾ ಅಂತ ಬರ್ತಾ ಇಲ್ಲ. ಸ್ವಲ್ಪ ಫೈನಾನ್ಷಿಯಲ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ತಾ ಇದ್ದೀರಾ. ಯಾರ್ಯಾರು ಹಣಕಾಸು ನನಗೆ ಸ್ವಲ್ಪ ಜಾಸ್ತಿ ಸಂಬಳ ಸಿಗಲಿ ಅಂತೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹುಡುಕ್ತಾ ಇದ್ದೀರೋ, ದಯವಿಟ್ಟು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಏಕೆಂತಂದರೆ ನೀವು ಸ್ವಲ್ಪ ಕಾಂಪ್ರಮೈಸ್ ಮಾಡಿಕೊಂಡ್ರೆ ನಿಮಗೆ ಫ್ಯೂಚರಲ್ಲಿ ಇವತ್ತೆಲ್ಲ ನಾಳೆ ನಿಮ್ಮ ಡಿಸೈರ್ಡ್ ಸ್ಯಾಲ್ರಿ ಸಿಕ್ಕತ್ತೆ ಅಂತ ಇಲ್ಲಿ ಬರ್ತಾ ಇದೆ. ಕಾಂಪ್ರಮೈಸ್ ಅಂತಂದರೆ ನೀವು ಹತ್ತು ಸಾವಿರ ಸಿಗೋ ಕಡೆಗೆ ಒಂದು ಸಾವಿರಕ್ಕೆ ಒಪ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಎಂಟು ಅಥವಾ ಒಂಬತ್ತು ಈ ಥರದಕ್ಕೆ ಒಪ್ಕೊಂಡ್ರೂ ಕೂಡ ನಡೆಯುತ್ತೆ.
ನಿಮಗೆ ಕೆಲಸ ಕಾರ್ಯದಲ್ಲಿ ಅಪಶಕನಗಳು ಥರ ಏನೂ ಕಾಣಿಸ್ತಾ ಇಲ್ಲ, ಅಂದರೆ ನೆಗೆಟಿವ್ ಎನರ್ಜಿಗಳ ಥರ ಏನೂ ಕಾಣಿಸ್ತಾ ಇಲ್ಲ. ಒಂದು ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳು ಒಳಗಡೆ ನಿಮಗೆ ಕೆಲಸ ಸಿಗಬೇಕು ಅಂತ ನೀವು ಅನ್ಕೋತಾ ಇದ್ದೀರಾ ಆಲ್ರೆಡಿ. ಬಟ್ ಭಗವಂತನ ಮೆಸೇಜ್ ಏನಿದೆ ಅಂತಂದರೆ ಇಲ್ಲಿ ನಿಮಗೆ ಹೆಚ್ಚು ಕಮ್ಮಿ ಒಂದು ಒಂದು ತಿಂಗಳೊಳಗಡೆನೆ ಜಾಬ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಸ್ವಲ್ಪ ಕ್ಲಿಯರ್ ಕಟ್ ಆಗಿರಿ. ಅವ್ರು ಏನೋ ಹೇಳ್ತಾರೆ ಎಲ್ಲದಕ್ಕೂ ಎಸ್ ಎಸ್ ಅಂತ ಅಂದ್ಕೊಂಡ್ಬಿಟ್ಟು ಎಲ್ಲ ಜಾಬ್ನೂ ತೊಗೊಳಕ್ಕೆ ಹೋಗ್ಬಿಡಿ. ನೀವು ಫಸ್ಟು ಯಾವತ್ತು ಏನು ಅರ್ಥ ಮಾಡ್ಕೊಳ್ಬೇಕಂತಂದರೆ, ನಿಮ್ಮ ಕೆಲಸ ಕಾರ್ಯಗಳು ನಿಮಗೆ ಜಾಬ್ ರೆಸ್ಪಾನ್ಸಿಬಿಲಿಟಿ ಅಂತ ಕೊಡ್ತಾರೆ. ಆ ಜಾಬ್ ರೆಸ್ಪಾನ್ಸಿಬಿಲಿಟೀಸ್ನಲ್ಲಿ ಯಾವಾಗ್ಲೂ ನೀವು ಮಾಡೋದಕ್ಕೆ ಫಸ್ಟು ನಿಮಗೆ ಯೋಗ್ಯತೆ ಜೊತೆಗೆ ಎಜುಕೇಷನ್ ಇದೆಯಾ ನೋಡ್ಕೊಳ್ಬೇಕು. ಈಗ ಕೆಲವರು ಸ್ವಲ್ಪ ಡೆಸಿಗ್ನೇಷನ್ ಜಾಸ್ತಿ ಸಿಗಲಿ ಅಂತ ನೋಡ್ತಿರ್ತಾರೆ, ಬಟ್ ಎಜುಕೇಷನ್ ಕ್ವಾಲಿಫಿಕೇಷನೇ ಇರಲ್ಲ. ನೀವು ನೋಡಿ, ಒಂದೊಂದು ಸರ್ತಿ ಮೋಸ ಹೋಗೋದು ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅವರೇನೋ ನೀವೇನೋ ಓದಿರ್ತೀರ, ಅವ್ರು ಇನ್ನೇನೋ ಕೆಲಸ ಕೊಡ್ತಾ ಇರ್ತಾರೆ. ಎಸ್ಪೆಷಲಿ ವರ್ಕ್ ಫ್ರಮ್ ಹೋಮ್. ಇಲ್ಲಿ ವರ್ಕ್ ಫ್ರಮ್ ಹೋಮ್ ಥರ ಜಾಬ್ ಯಾರು ಹುಡುಕ್ತಾ ಇದ್ದೀರೋ ವರ್ಕ್ ಫ್ರಮ್ ಹೋಮ್ ಸಿಗೋ ಚಾನ್ಸಸ್ಸು ಇದೆ. ಈ ಪ್ರಕಾರ ನಿಮಗೆ ಜಾಬ್ ವಿತಿನ್ ಒನ್ ಮಂತಲ್ಲಿ ಸಿಗುವಂಥ ಎಲ್ಲ ಚಾನ್ಸಸ್ ಜಾಸ್ತಿ ಇದೆ. ನಿಮ್ಮ ಹಾರ್ಡ್ ವರ್ಕ್ ಬೇಕು. ದಯವಿಟ್ಟು ನೀವು ಸರ್ಚ್ ಮಾಡ್ತಾ ಇರಿ ಕಂಟಿನ್ಯೂಸ್ ಆಗಿ. ಮತ್ತು ನಿಮಗೆ ಕ್ವಾಲಿಫಿಕೇಷನ್ ಏನಿದೆ, ನಿಮ್ಮ ಕ್ವಾಲಿಫಿಕೇಷನ್ಗೆ ಏನು ಜಾಬ್ ಸಿಗುತ್ತೆ ಅನ್ನೋದನ್ನ ಕರೆಕ್ಟಾಗಿ ನೋಡಿಕೊಂಡು ಅಪ್ಲೈ ಮಾಡಿ. ಯಾಕೆಂತಂದರೆ ಎಕ್ಸ್ಪೆಕ್ಟೇಷನ್ಸ್ ಕೆಲವೊಂದು ಸತಿ ಮನಸ್ಸಿಗೆ ನೋವು ಕೊಡುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಇರಲಿ, ಇರಬಾರ್ದು ಅಂತಲ್ಲ, ಎಕ್ಸ್ಪೆಕ್ಟೇಷನ್ಸು ನಿಮ್ಮ ನಿಮ್ಮ ಕ್ವಾಲಿಫಿಕೇಷನ್ಗೆ ತಕ್ಕನಾಗಿರಲಿ, ಓಕೆನಾ? ಅದನ್ನು ಬಿಟ್ಟು ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಬರ್ತಾ ಇದೆ. ನಿಮಗೆ ಜಾಬ್ ಸಿಗುವ ಎಲ್ಲ ಸಾಧ್ಯತೆಗಳಿದೆ. ದಯವಿಟ್ಟು ಅಪ್ಲೈ ಮಾಡ್ತಾಯಿರಿ, ಹೋಪ್ನ ಕಳ್ಕೊಳ್ಬೇಡಿ. ಈಗ ವೀಕ್ಷಕರೇ, ನಾವು ಈಗ ಆಲ್ರೆಡಿ ಜಾಬಲ್ಲಿ ಇರೋರಿಗೆ, ಜಾಬಲ್ಲಿ ಇದ್ದು ಏನಾದರೂ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ ಗೊತ್ತಾ, ಅಂಥವರಿಗೆ ಮಾತ್ರ ಈಗ ನಾವು ರೀಡಿಂಗ್ ಮಾಡೋಣ. ಈಗ ಎರಡನೇ ಸ್ಪ್ರೆಡ್ ಹಾಕ್ತಾ ಇದ್ದೀನಿ. ಈಗ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನಂತಂದರೆ, ನೀವು ನಿಮ್ಮ ಮನಸ್ಸಲ್ಲಿ ನಿಮಗೆ ಆಗ್ತಿರೋ ಪ್ರಾಬ್ಲಮ್ ಏನದನ್ನು ಸ್ವಲ್ಪ ಯೋಚನೆ ಮಾಡಿ. ಸೊ ಈ ರೀಡಿಂಗ್ ಏನು ಬರ್ತಾಯಿದೆ ಅದು ನಿಮಗೆ ಅನುಕೂಲ ಆಗೋ ಥರನೇ ಇರಲಿ, ಮತ್ತು ನಿಮಗೆ ಕೊಡುವಂಥ ಗೈಡೆನ್ಸ್ ಭಗವಂತನಿಂದ ನಿಮಗೆ ಸೂಕ್ತವಾಗಿರುವಂಥ ಗೈಡೆನ್ಸೇ ಬರಲಿ ಅಂತ ದಯವಿಟ್ಟು ಕೇಳ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ರೆಸೆಂಟ್ಲಿ ಯಾರು ಜಾಬ್ ಮಾಡ್ತಾ ಇದ್ದಾರೆ ಅವ್ರುಗಳಿಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಏನು ಯೂನಿವರ್ಸ್ ಸಂದೇಶ ಇದೆ, ಏಂಜಲ್ಸ್ಗಳು ಅಥವಾ ದೈವಗಳು ಏನು ಮೆಸೇಜ್ ಕೊಡ್ತಾ ಇದೆ, ಯಾವ ರೀತಿ ಆ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸೊ ಯಾವ ಥರ ಪ್ರಾಬ್ಲಮ್ ಸಾರ್ಟ್ ಔಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ ನೋಡೋಣ. ಓಕೆ, ನೋಡಿ, ಪ್ರಾಬ್ಲಮ್ ಅಂತಿದ್ದಂಗೆ ಇವೆಲ್ಲ ಇದ್ದು ಕಾರ್ಡೇ ಬರ್ತಾ ಇದೆ. ಓಕೆ, ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆ ಕಾರ್ಡು. ನೋಡಿ, ಇಲ್ಲಿ ನಾವೇನು ಕೇಳ್ಕೊಂಡಿದ್ವಿ ಅದೇ ಪ್ರಕಾರದಲ್ಲಿ ಕಾರ್ಡ್ ಬರ್ತಾ ಇದೆ. ಕೆಲವರೆಲ್ಲ ನಿಮ್ಮ ಮ್ಯಾನೇಜರ್ಗಳಿಂದನೇ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇದೆ. ನಿಮ್ಮ ಮ್ಯಾನೇಜರ್ಗಳಿಂದ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ ಅಂತ ಬರ್ತಾ ಇದೆ. ಮತ್ತು ನೀವು ಅಂದ್ಕೊಂಡಿದ್ದೀರಾ ಮ್ಯಾನೇಜರೇ ನಿಮಗೆ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಅಂತ ಕೂಡ, ಅಥವಾ ನಿಮ್ಮ ಹೈಯರ್ ಅಥಾರಿಟಿ ಅಥವಾ ನಿಮ್ಮ ಸೀನಿಯರ್ಗಳು ನಿಮಗೆ ಓವರ್ ರೂಲಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತು ನಿಮ್ಮ ಮನಸ್ಸು ಸ್ಥಿತಿ ನಿಮ್ಮ ನಿಮ್ಮ ಹಿಡಿತದಲ್ಲಿಲ್ಲ. ಈಗ ಆಲ್ರೆಡಿ ಪ್ರಾಬ್ಲಮ್ನಲ್ಲಿ ಸಿಗಾಕೊಂಡಿದ್ದೀವಿ ಅಂತೆಲ್ಲ ಹೇಳಿಬಿಟ್ಟು ನೀವು ಆಲ್ರೆಡಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ, ಅದು ಕಾಣಿಸ್ತಾ ಇದೆ. ಹೋಪ್ಸ್ ಇಟ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಒಳ್ಳೆ ದಿನಗಳು ಬರುತ್ತೆ. ತೀರಾ ಎಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನಿಮಗೊಂದು ಹೆಚ್ಚು ಕಮ್ಮಿ ನೋಡಿ, ಭಗವಂತ ನಿಮ್ಮ ಜೊತೆ ಇದ್ದಾರೆ ಆಯಿತಾ. ನಿಮಗೆ ಹೊಸ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮ್ಮ ಪ್ರಾಬ್ಲಮ್ ಎಂಡಾಗಿ ನಿಮಗೆ ಎಲ್ಲ ರೀತಿಯಲ್ಲೂ ಸೂಕ್ತವಾಗಿರೋ ಸ್ಥಾನ ಮಾನಗಳು ಸಿಗುತ್ತೆ. ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು. ಒಂದು ಜಾನ್ವರಿ ತನಕ ದಯವಿಟ್ಟು ವೆಯ್ಟ್ ಮಾಡಿ, ಜಾನ್ವರಿ ಫೆಬ್ರವರಿ ತನಕ ಆಗುತ್ತೆ. ಮತ್ತು ನೀವು ಕೆಲಸದ ಮೇಲೆ ಸ್ವಲ್ಪ ಫೋಕಸ್ ಕಮ್ಮಿ ಮಾಡಿದ್ದೀರಾ ಅಂತ ಕಾಣಿಸ್ತಾ ಇದೆ. ನಿಮ್ಮ ಸ್ನೇಹಿತರ ಜೊತೆ ನೀವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ ಮಾಡ್ತಾ ಇದ್ದೀರಾ. ಸ್ನೇಹಿತರಾದರೂ ಇರ್ಬೋದು ಅಥವಾ ನಿಮ್ಮ ಕೊಲೀಗ್ಸ್ ಇರ್ಬೋದು, ಇಂಥವ್ರ ಜೊತೆ ನೀವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ. ನಿಮ್ಮ ನಿಮ್ಮ ತಲೆ ತುಂಬ ಸ್ವಲ್ಪ ಸಮಯನ ವ್ಯರ್ಥ ಮಾಡ್ಕೊತಿರುವಂಥದ್ದೇ ಎನರ್ಜಿ ಕಾಣಿಸ್ತಾ ಇದೆ. ದಯವಿಟ್ಟು ಅದನ್ನು ಮಾಡಬೇಡಿ. ಸಮಯ ವ್ಯರ್ಥ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಯಾಕೆಂತಂದರೆ ಕೆಲಸ ಕೊಡಬೇಕು, ಪರ್ಸ್ನಲ್ ಲೈಫ್ನ ಹೊರಗಡೆ ಬಿಟ್ಟು ಪ್ರೊಫೆಷ್ನಲ್ ಲೈಫ್ನ ಒಳಗಡೆ ತೊಗೊಂಡು ಹೋಗಬೇಕು. ಸೊ ಅಲ್ಲಿ ನೀವು ಕೆಲವೊಂದು ಸತಿ ಏನಾಗುತ್ತೆ, ಸ್ನೇಹಿತರು ಅಂತ ಆಗ್ತಾರೆ. ಅಂಥ ಸ್ನೇಹಿತರನ್ನು ಎಷ್ಟು ಲಿಮಿಟಲ್ಲಿ ಇಟ್ಕೊಳ್ಬೇಕು ಅಷ್ಟು ಲಿಮಿಟಲ್ಲಿ ಇಟ್ಕೊಳ್ಳೋದು ಉತ್ತಮ. ಯಾಕೆಂತಂದರೆ ಇವತ್ತು ನಿಮಗೆ ಜ್ವರ ಬಂತು ಅಂತಂದರೆ ನೀವೇ ಮಾತ್ರ ನುಂಗ್ಬೇಕಾಗಿ ಬರುತ್ತೆ, ನಿಮ್ಮ ಸ್ನೇಹಿತರು ನುಂಗಲ್ಲ. ಅದನ್ನು ಮಾತ್ರ ತಲೆಯಲ್ಲಿ ಇಟ್ಕೊಳ್ಳಿ. ಹಾಗೆಯೇ ನಿಮ್ಮ ಪ್ರಾಬ್ಲಮ್ನ ನೀವೇ ಫೇಸ್ ಮಾಡಬೇಕು. ನಿಮ್ಮ ಸ್ನೇಹಿತರು ಮೋಸ್ಟ್ಲಿ ಸಜೆಷನ್ ಕೊಡ್ಬೋದು ಅಷ್ಟೇ, ಅದು ಬಿಟ್ಟು ನಿಮ್ಮ ಪ್ರಾಬ್ಲಮ್ನ ಅವ್ರು ತಗೊಳಕ್ಕಾಗಲ್ಲ. ಸೊ ಹಂಗಿರ್ಬೇಕಾದ್ರೆ ನೀವು ಯಾಕೆ ಸ್ನೇಹಿತರು ಬಾಲ ಇಟ್ಕೊಂಡು ಹೋಗ್ತೀರಾ? ದಯವಿಟ್ಟು ಸ್ನೇಹಿತರನ್ನ ಎಷ್ಟರಲ್ಲಿ ಇಡಬೇಕು ಅದಕ್ಕೊಂದು ಲಿಮಿಟೇಷನ್ ಅಂತ ಇರುತ್ತೆ. ಆ ಲಿಮಿಟೇಷನ್ ಬಿಟ್ಟು ಜಾಸ್ತಿ ಎಲಾಬ್ರೇಟ್ ಮಾಡ್ಕೊಳ್ಬೇಡಿ, ಮತ್ತು ಶೋಕೇಸ್ ಮಾಡ್ಕೊಳ್ಬೇಡಿ ನನ್ನ ಫ್ರೆಂಡ್ ಇವನು, ಮತ್ತು ಪೊಸೆಸಿವ್ನೆಸ್ ಬೇಡ, ಓಕೆನಾ? ರೆಗ್ಯುಲರಾಗಿ ನಮಗೆ ಕ್ಲೈಂಟ್ಸ್ ಕೇಳ್ತಿರ್ತಾರೆ, ನಮಗೆ ನಮ್ಮ ಫ್ರೆಂಡು ಯಾರನ್ನೋ ಮಾತಾಡಿಸ್ತಾ ಇದ್ದಾರೆ, ನಮಗೆ ಹಿಂಸೆ ಆಗ್ತಾಯಿದೆ, ನಮ್ಮ ಫ್ರೆಂಡು ಯಾರ್ದೋ ಹುಡುಗಿ ಹತ್ರ ಮಾತಾಡ್ತಿದ್ದಾರೆ ಹಿಂಸೆ ಆಗ್ತಾದೆ, ಈ ಥರ ಎಲ್ಲ ಬರುತ್ತೆ. ಆ ಥರ ಎಲ್ಲ ಆಗಬಾರ್ದು. ಯಾಕೆಂತಂದರೆ ಪಾಸಿಟಿವ್ನೆಸ್ ಸ್ವಲ್ಪ ಮಟ್ಟಿಗಿದ್ದಷ್ಟು ಒಳ್ಳೇದಷ್ಟೇ, ಅದು ತೀರಾ ಜಾಸ್ತಿ ಆಯಿತು ಅಂತಂದರೆ ಕಷ್ಟ ಕೊಡುತ್ತೆ ಅದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತು ನೆಗೆಟಿವ್ ಈವಲ್ ಐಸ್ಗಳಿದೆ ನಿಮ್ಮ ಸ್ನೇಹದ ಮೇಲೆ ಅಥವಾ ನಿಮ್ಮ ಕೆಲಸದ ಮೇಲೆ ಸ್ವಲ್ಪ ಈವಲ್ I ಅಂದರೆ ಕೆಟ್ಟ ದೃಷ್ಟಿಗಳು ಬಿದ್ದಿದೆ. ದಯವಿಟ್ಟು ನೀವು ಇದನ್ನು ಎಷ್ಟು ಶೋಕೇಸ್ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡ್ತಿರೋ ಜನ ನೋಡೋದಿಲ್ಲ ಅಲ್ವಾ. ಈಗ ನಿಮ್ಮ ಮನೆ ಮುಂದೆ ಗುಲಾಬಿ ಗಿಡ ಇತ್ತು ಅಂತಂದರೆ ಹೋಗೋ ಬರೋರು ನೋಡ್ತಾರೆ, ಅದಕ್ಕೆ ದೃಷ್ಟಿ ಆಗೇ ಆಗುತ್ತೆ. ನೀವು ಗಿಡ ಇಡೋದೇ ತಪ್ಪಾ? ಇಲ್ಲ, ಗಿಡ ಇಡಬೇಕು, ಬಟ್ ಅದಕ್ಕೆ ಒಂದು ಸೂಕ್ತವಾಗಿರಬೇಕು. ಅದ್ರ ಪಾಡಿ ಗಿಡನ ಬಿಟ್ಟರೆ ಒಂಥರ ಒಳ್ಳೆಯದು. ನೀವು ಅದನ್ನು ತೆಗೆದು ಫೋಟೋ ತೆಗೆದು ಎಲ್ಲೋ ಅಪ್ಲೋಡ್ ಮಾಡೋದಂತೆ ಅಥವಾ ಇನ್ನೇನು ಮಾಡತ್ತಾ ಹೋಗ್ತಾರೆ, ಅದನ್ನು ಪ್ರದರ್ಶನ ಮಾಡಿದಷ್ಟು ನಿಮಗೇನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ದೃಷ್ಟಿಗಳಾಗತ್ತೆ. ನಾನು ದೃಷ್ಟಿ ತುಂಬ ಡೇಂಜರ್, ಅದರಿಂದ ಸ್ವಲ್ಪ ಹೊರಗಡೆ ಬರೋದು ಕಷ್ಟನೇ. ಯಾಕೆಂದರೆ ನೀವು ಪ್ರತಿದಿನ ದೃಷ್ಟಿ ತಗೊಳಕ್ಕಾಗಲ್ಲ. ಪ್ರತಿದಿನ ದೃಷ್ಟಿ ತಗೊತಾ ಹೋದರೆ ನಿಮ್ಮ ಆರ ಓಕೆ ಏನು ಅಂದ್ಕೊಳ್ಳುತ್ತೆ, ಇವ್ರು ಪ್ರತಿದಿನ ದೃಷ್ಟಿ ತಗೋತಾ ಇದ್ದಾರೆ, ನನಗೆ ಬೇರೆ ಏನು ಕೆಲಸ ಇಲ್ಲ ಅಂದ್ಕೊಳ್ಳುತ್ತೆ. ಸೊ ನೀವು ದೃಷ್ಟಿ ತೆಗೆದನ್ನೇ ಅಭ್ಯಾಸ ಮಾಡ್ಕೊಳ್ಬೇಡಿ. ಒಂದು ಯಾವುದನ್ನು ಅತಿರೇಕಕ್ಕೆ ಮಾಡಬಾರ್ದು. ಪ್ರೀತಿಯಾಗಲಿ ದ್ವೇಷ ಆಗಲಿ ಯಾವುದು ಅತಿರೇಕಕ್ಕೆ ಮಾಡೋದು ಒಳ್ಳೆಯದಲ್ಲ. ಹಂಗೇನೆ ಪ್ರೊಟೆಕ್ಷನ್, ತೀರಾ ಹೈ ಪ್ರೊಟೆಕ್ಷನ್ ಮಾಡ್ಕೊಳ್ಳೋದು ಕೂಡ ಒಳ್ಳೆಯದಲ್ಲ. ನಿಮ್ಮನ್ನು ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ಳೋದನ್ನ ನೀವು ಕಲ್ತ್ಕೊಳ್ಬೇಕು. ಯಾಕೆಂತಂದರೆ ಈ ಪ್ರಪಂಚದಲ್ಲಿ ನಮ್ಮನ್ನು ನುಂಗ್ಲಿಕ್ಕೆ ಅಂತಲೇ ದೊಡ್ಡ ದೊಡ್ಡ ತಿಮಿಂಗಿಲಗಳಿರುತ್ತೆ. ಆ ತಿಮಿಂಗಿಲಗಳಿಂದ ನಾವು ತಪ್ಪಿಸ್ಕೊಳ್ಬೇಕು, ಜೀವನ ಜೀವನನ ಚೆನ್ನಾಗಿ ಮಾಡ್ಕೊಳ್ಬೇಕಂತಂದರೆ ನಾವು ಬಲಿಕ ಬಕ್ರ ಆಗಬಾರ್ದು, ಓಕೆನಾ? ನೀವು ಯಾವತ್ತೂ ಹೇಗೆ ಬದುಕಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿ. ಜೊತೆಗೆ ದೊಡ್ಡವರು ಅಥವಾ ನಿಮಗೆ ಯಾರಾದರೂ ಒಬ್ರು ಹೇಳೋರು ಇದ್ದಾರೆ ಚೆನ್ನಾಗಿ ಅಂತಂದರೆ ಅವ್ರ ಹತ್ರ ಕೇಳಿಸ್ಕೊಳ್ಳಿ. ಸುಮ್ಮನೆ ಮನಸ್ಸಿಗೆ ಬಂದಂಗೆಲ್ಲ ದಾರಿನ ಇಟ್ಕೊಂಡು ಹೋಗಬೇಡಿ. ಕೆಲಸ ಕಾರ್ಯದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲಿ ಏನು ಬರ್ತಾಯಿದೆ ಅಂದರೆ ನೀವು ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ ಸ್ನೇಹಿತರುಗಳ ಜೊತೆ, ಅದನ್ನು ನೀವು ದಯವಿಟ್ಟು ಅವಾಯ್ಡ್ ಮಾಡಿ. ಅಥವಾ ಕೆಲವ್ರು ಅಂತೀರಾ, ನಾನು ಯಾರನ್ನೂ ಫ್ರೆಂಡೇ ಮಾಡ್ಕೊಳ್ಳಿಲ್ಲ, ಆದರೂ ಕೂಡ ನನ್ನ ಮ್ಯಾನೇಜರ್ ನನಗೆ ಇರಿಟೇಟ್ ಮಾಡ್ತಾರೆ ಅಂತ. ನೀವು ಫ್ರೆಂಡ್ ಮಾಡ್ಕೊಂಡಿಲ್ಲ ಅಂದರೂ ಓಕೆ, ಬಟ್ ಮೊಬೈಲ್ನಲ್ಲಿ ಫ್ರೆಂಡ್ ಇರ್ಬೋದಲ್ವಾ? ನಿಮಗಲ್ಲಿ ಫಿಸಿಕಲಿ ಯಾರು ಫ್ರೆಂಡ್ ಇಲ್ಲ ಅಂದರೂ ಪರವಾಗಿಲ್ಲ, ಮೊಬೈಲಲ್ಲಿ ಫ್ರೆಂಡ್ ಇರ್ಬೋದು. ಚೆಕ್ ಮಾಡಿ, ನೀವೆಲ್ಲೋ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಮಾತ್ರ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದಿದೆ, ದಯವಿಟ್ಟು ತಲೆಯಿಂದ ತೆಗ್ದಾಕಿ ಆಪ್ಷನ್ಸ್ಗಳಿದೆ ಅಂತ ಅಂದ್ಕೊಂಡಿದ್ದೀರಾ. ಅಂದರೆ ಈ ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ಸಿಗ್ಬೋದು ನನಗೆ ಅಂತಲೂ ಇದೆ. ಮತ್ತು ನಿಮ್ಮ ಆಪರ್ಚುನಿಟಿಗಳು ಆಫೀಸಿಂದ ಏನು ಕೊಡ್ತಾ ಇದ್ದಾರೆ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ ಅಂತ ಕೂಡ ಇಲ್ಲಿ ವಾರ್ನಿಂಗ್ ಬರ್ತಾ ಇದೆ. ದಯವಿಟ್ಟು ಆಪರ್ಚುನಿಟಿಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ಹೊರಗಡೆ ಆಪರ್ಚುನಿಟಿ ಇದೆ ಅಂತ ಈ ಕೆಲಸ ಬಿಟ್ಟು ಹೋಗಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಿರೋದು ಈಗ ಪ್ರೆಸೆಂಟ್ಲಿ ಇರೋ ಕಂಪನಿನಲ್ಲೇ ನಿಮಗೇನೋ ಕೆಲವೊಂದು ಪ್ರಾಜೆಕ್ಟ್ಗಳಿರ್ಬೋದು ಅಥವಾ ಕೆಲವೊಂದು ವಿಚಾರಗಳನ್ನು ನಿಮಗೆ ಏನು ನೀವು ಅದರಲ್ಲಿ ಇನ್ವಾಲ್ವ್ ಆಗಿ ಮಾಡೋವಂಥದ್ದೇನೋ ಇದೆ, ಬಟ್ ಅದನ್ನು ಬಿಟ್ಬಿಟ್ಟು ನೀವು ನಿಮ್ಮ ಪಾಡಿಗೆ ನೀವೇನೋ ಮಾಡ್ತಾ ಇದ್ದೀರಾ, ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಅದನ್ನು ಮಾಡಬೇಡಿ. ಹೊಸ ಹೊಸ ಟಾಸ್ಕ್ಗಳನ್ನ ತಗೊಳ್ಳಿ. ಆಗಲೇ ಹೇಳ್ದಂಗೆ ನಿಮ್ಮ ಎಜುಕೇಷನ್ ಮತ್ತು ನಿಮ್ಮ ಟೈಮ್ ಮತ್ತು ನಿಮಗೆ ಆ ಕೆಪಾಸಿಟಿ ಇದೆ ಅಂದರೆ ಮಾತ್ರ ತಗೊಳ್ಳಿ. ಯಾವತ್ತೂ ಯೋಗ್ಯತೆ ಮೀರಿರುವಂತಹ ಜಾಬ್ಗಳನ್ನು ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂತಂದರೆ ನಿಮಗೆ ಅದರಲ್ಲಿ ಅನುಭವ ಇಲ್ಲ ಅಂತಂದಾಗ ತುಂಬ ಕಷ್ಟ ಆಗುತ್ತೆ, ಕೆಟ್ಟ ಹೆಸರು ಬರುತ್ತೆ. ಬಟ್ ಕೆಟ್ಟ ಹೆಸರು ಬರಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಯೋಗ್ಯತೆ ಮೀರಿದ ಕೆಲಸಗಳನ್ನು ತಗೊಳ್ಬೇಕಾದ್ರೆ ನಮ್ಮ ಯುದ್ಧಕಾಲ ಶಸ್ತ್ರಾಭ್ಯಾಸ ಆಗಬಾರ್ದು. ನೀವು ಸ್ವಲ್ಪ ಸ್ವಲ್ಪ ತಯಾರಿ ನಡೆಸ್ಕೊಂಡು ನಂತರ ನೀವು ಯೋಗ್ಯತೆ ಮೀರಿದ ಕೆಲಸಗಳನ್ನು ಮಾಡಿ, ಏನೂ ಅಬ್ಜೆಕ್ಷನ್ ಇಲ್ಲ. ಬಟ್ ಬರುವಾಗ ಕೈ ಕಟ್ಕೊಂಡು ಕೂತ್ಕೊಳ್ಬೇಡಿ, ಅದನ್ನು ಕೂಡ ನೀವು ತಲೆಯಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಮ್ಯಾನೇಜರ್ಗಳು ಸ್ವಲ್ಪ ಅಥವಾ ನಿಮ್ಮ ಸೀನಿಯರ್ಗಳು ನಿಮಗೆ ನಿಮ್ಮ ಮೇಲೆ ಸ್ವಲ್ಪ ಅಥಾರಿಟಿ ಮಾಡ್ತಾ ಇದ್ದಾರೆ, ಡಾಮಿನೇಟ್ ಮಾಡ್ತಾ ಇದ್ದಾರೆ, ಅದಿಲ್ಲಿ ಕಾಣಿಸ್ತಾ ಇದೆ. ದಯವಿಟ್ಟು ಹೊಸ ಜರ್ನಿ ಸ್ಟಾರ್ಟ್ ಮಾಡಿ. ಪ್ರತಿದಿನ ಹೊಸದು ಅಂತ ಅಂದ್ಕೊಳ್ಳಿ. ಪ್ರತಿದಿನ ಆಫೀಸ್ಗೆ ಕಾಲಿಡುವಾಗ ಇವತ್ತು ನನ್ನ ಕೊನೆ, ಕೆಲಸದ ಮೇಲೆ ಭಯ ಭಕ್ತಿ ಇರಲಿ, ಆಯಿತಾ? ಗ್ರ್ಯಾಂಟಾಗಿ ತಗೊಳ್ಬೇಡಿ. ಕೆಲಸ ಕಾರ್ಯನ ಯಾವಾಗ ಗ್ರ್ಯಾಂಟಾಗಿ ತಗೋತೀರಾ ಅವಾಗ ಏನು ಅನಿಸುತ್ತೆ, ಈ ಕೆಲಸ ಇಲ್ಲ ಅಂದರೆ ಇನ್ನೊಂದು, ಅಥವಾ ಈ ಕೆಲಸ ಇವತ್ತು ಮಾಡೋಣ ಬೇಡ, ಇವತ್ತು ಫಾರ್ ಎಕ್ಸಾಂಪಲ್ ಟೀಚರ್ಸ್ಗಳಿಗೆ ಟೀಚರ್ಸ್ ಡೇ ಇವತ್ತು, ಹಾಂ ಬಿಡು ಇವತ್ತು ಏನೋ ಮಾಡಿಬಿಟ್ರೆ ಮುಗ್ದೋಗ್ಬಿಡ್ತು, ಆಯಿತಾ? ಅಥವಾ ಬೇರೆ ಇನ್ನೇನೋ ಒಂದು ಪ್ರೋಗ್ರಾಮ್ ಇದ್ದಾಗ ಹಾಂ ಬಿಡು ಇವತ್ತಿನ್ನೇನೋ ಮಾಡಿದ್ರೆ ಮುಗ್ದೋಯ್ತು, ಆ ಥರ ಎಲ್ಲ ಮಾಡ್ಕೊಳ್ಬೇಡಿ. ನಿಮ್ಮ ಕೆಲಸ ಏನಿದೆ ಅದನ್ನು ಶ್ರದ್ಧಾ ಭಕ್ತಿಯಿಂದ ದಯವಿಟ್ಟು ಮಾಡಿ, ಓಕೆನಾ? ಜೊತೆಗೆ ಏನು ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ಸ್ ಇದೆ ಆಫೀಸ್ನಲ್ಲಿ ಅದನ್ನು ನೀವು ಫುಲ್ಫಿಲ್ ಮಾಡಿ ಅಷ್ಟೇ. ಪರ್ಫೆಕ್ಷನಿಸ್ಟನ್ನು ನಾನು ನಿಮಗೆ ರೆಕಮೆಂಡ್ ಮಾಡ್ತಾಯಿಲ್ಲ, ಪ್ರಪಂಚದಲ್ಲಿ ಯಾರೂ ಪರ್ಫೆಕ್ಟಾಗಿಲ್ಲ, ಓಕೆನಾ? ಬಟ್ ಉತ್ತಮರಾಗಬೇಕು, ಓಕೆನಾ? ಬೆಟರ್, ಗುಡ್, ಪರ್ಫೆಕ್ಟ್ ಅಂತೆಲ್ಲ ಏನು ಬರುತ್ತೆ ಅದರಲ್ಲಿ ನೀವು ಅಟ್ಲೀಸ್ಟ್ ಬೆಟರ್ ಆದರೂ ಆಗಿ, ಅಷ್ಟು ಸಾಕು. ಅಷ್ಟಾಯಿತು ಅಂತಂದರೆ ನೋಡಿ ನಿಮಗೆ ಪ್ರಾಬ್ಲಮ್ಸ್ಗಳು ಬರೋದಿಲ್ಲ. ಬಟ್ ಹುಡ್ಕೊಂಡು ಪ್ರಾಬ್ಲಮ್ಸ್ ಬರುತ್ತೆ ಮೇಡಮ್ ಎಂತ ಮಾಡೋದು ಅಂತ ಅನ್ನೋರಿಗೆ ನಾನು ಇಷ್ಟೇ ಹೇಳೋಕ್ಕಾಗೋದು ಏನಂತಂದರೆ, ತಾಳ್ಮೆ ಇರಲಿ, ಸ್ವಲ್ಪ ತಾಳ್ಮೆ ಇರಲಿ. ನಿಮ್ಮ ಟೈಮ್ ಇನ್ನೂ ಬಂದಿಲ್ಲ ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾವಾಗಲೂ ಪ್ರಾಬ್ಲಮ್ಸೇ ಫೇಸ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಟೈಮ್ ಬರೋಕ್ಕಿನ್ನ ಇದೆ, ನಿಮ್ಮ ಗುಡ್ ಲಕ್ ಇನ್ನೂ ಬರೋಕ್ಕಿದೆ, ನಿಮ್ಮ ಪ್ರಯತ್ನಗಳನ್ನು ಹಾಕಿ, ಓಕೆನಾ? ಈಗ ನರಿ ಥರ ಆಗಬೇಡಿ. ಏನು ನರಿ ಏನು ಹೇಳಿ, ತೀರಾ ಹೈಟಲ್ಲಿರುವಂಥ ದ್ರಾಕ್ಷಿ ಸಿಕ್ಕಿಲ್ಲ ಅಂತಂದರೆ ಅದೇನು ಅಂದ್ಕೊಳ್ಳುತ್ತೆ, ಓ ಅದು ಹುಳಿ ಇರ್ಬೋದು ಅದಕ್ಕೆ ನನಗೆ ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡು ಮುಂದೆ ಹೋಗ್ಬಿಡುತ್ತೆ. ನಾನು ನಿಮಗೆ ಹೇಳ್ತಾ ಇರೋದು ಅದು ಹುಳಿ ಇರಲಿ, ಕಹಿ ಇರಲಿ, ಸಿಹಿ ಇರಲಿ, ನಿಮ್ಮ ಪ್ರಯತ್ನ ನೀವು ಹಾಕಿದ್ರಾ? ಹಾಕಿಲ್ಲ ಅಂತಂದರೆ ದಯವಿಟ್ಟು ಹಾಕಬೇಕು. ಯಾವಾಗ ನಿಮ್ಮ ಪ್ರಯತ್ನಗಳು ಸಫಲವಾಗುತ್ತೆ ಅಂತಂದರೆ ನಿಮ್ಮ ಪ್ರಯತ್ನ ಹಾನೆಸ್ಟಾಗಿ ಮಾಡಿದ್ದಾಗ, ಬೈಕೊಳ್ಳೋದಾಗಲಿ, ಇರಿಟೇಷನ್ ಮಾಡ್ಕೊಳ್ಳೋದಾಗಲಿ, ಅಥವಾ ಮಾತಾಡ್ತಿದ್ರೆ ಸುಮ್ಮ ಸುಮ್ಮನೆ ನೆಗೆಟಿವ್ ಮಾತಾಡ್ತಾರೆ ಕೆಲವರೆಲ್ಲ, ಅಂಥವ್ರು ದಯವಿಟ್ಟು ಅವ್ರ ಜೊತೆ ದಯವಿಟ್ಟು ಸೇರೋಕ್ಕೆ ಹೋಗಬೇಡಿ. ಯಾರು ನಿಮಗೆ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂಥವ್ರ ಸಂಗ ದಯವಿಟ್ಟು ಮಾಡಬೇಡಿ ಅಂತಲೇ ನಾನು ನಿಮಗೆ ಸಜೆಸ್ಟ್ ಮಾಡೋದು. ನೋಡಿ ವೀಕ್ಷಕರೇ, ಇದು ನಿಮಗೆ ಕೆಲವೊಂದು ಗೈಡೆನ್ಸ್ ಆಗಿತ್ತು. ನಿಮಗೆ ಬೇರೆ ಏನಾದರೂ ತಿಳ್ಕೊಳ್ಬೇಕು ಅಂತಂದರೆ ನನ್ನ ಪ್ರೊಫೈಲ್ನಲ್ಲಿ ನನ್ನ ನಂಬರ್ ಇದೆ, ನೀವು ಅದರಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂತರ ಇಲ್ಲೇ ಕಮೆಂಟ್ಸಲ್ಲಿ ಏನಾದ್ರು ಹೇಳ್ತೀರಾ ಅಂತಂದರೆ ದಯವಿಟ್ಟು ಕಮೆಂಟ್ಸಲ್ಲಿ ಕೇಳಿ ನಿಮ್ಮ ಪ್ರಶ್ನೆಗೆ. ಸಾಧ್ಯ ಆದಷ್ಟು ನಾನು ಎಸ್ ಆರ್ ನೋ ಪ್ರಶ್ನೆಗಳಿಗೆ ಇಲ್ಲೇ ಉತ್ತರ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಉದ್ದೇಶ ಇಷ್ಟೇ, ಜ್ಯೋತಿಷ್ಯ ಶಾಸ್ತ್ರ ಅಥವಾ ಪ್ರಿಡಿಕ್ಷನ್ ಅನ್ನೋದು ಎಲ್ಲರಿಗೂ ಸಿಗಲಿ, ಅದು ತೀರಾ ಮರದ ತುದಿನಲ್ಲಿರೋ ಹಣ್ಣಾಗಬಾರ್ದು ಅಂತೇಳ್ಬಿಟ್ಟು. ಯಾಕೆಂತಂದರೆ ನಾನು ಈಗ ತಾನೇ ಹೇಳಿದೆ ನರಿ ಬಗ್ಗೆ, ತುಂಬ ಹೈಟಲ್ಲಿರೋದು ಹುಳಿ ಇರುತ್ತೆ, ಅದು ನನಗೆ ತಿನ್ನೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ಅಂದ್ಕೊಳ್ಳೋದಲ್ಲ. ಪ್ರಿಡಿಕ್ಷನ್ ಅಥವಾ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಎಲ್ಲರಿಗೂ ಸಿಗಬೇಕಾಗಿರುವಂತಹ ಒಂದು ರೈಟ್ಸ್ ಅದು. ಸೊ ನಿಮ್ಮ ಸಿಂಪಲ್ ಕ್ವೆಶನ್ಸ್ಗಳು ಯಾವುದಾದ್ರೂ ಇತ್ತು ಅಂತಂದರೆ ಎಸ್ ಆರ್ ನೋ ನಿಮಗೆ ಇಮಿಡಿಯೇಟ್ ಆನ್ಸರ್ ಬೇಕು ಅಂತಂದರೆ ಕಮೆಂಟ್ಸಲ್ಲಿ ಹಾಕಿ, ಸಾಧ್ಯ ಆದಷ್ಟು ನಾನು ಅಲ್ಲಿ ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಇನ್ ಕೇಸ್ ಏನಾದರೂ ನಿಮಗೆ ನನ್ನ ಹತ್ರ ಮಾತಾಡಬೇಕು ಡೈರೆಕ್ಟಾಗಿ ಅಂತಂದರೆ ನಾನು ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಬಿಡುವಿರ್ತೀನಿ. ನೀವು ನನಗೆ ಆ ಟೈಮ್ನಲ್ಲಿ ಕಾಲ್ ಮಾಡ್ಬೋದು. ನನ್ನ ಪ್ರೊಫೈಲ್ನಲ್ಲಿ ನನ್ನ ನಂಬರ್ ಅವೈಲಬಲ್ ಇದೆ, ನೀವು ಕಾಲ್ ಮಾಡ್ಬೋದು. ಇನ್ನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಗಮನ ಕೊಡಿ, ನಿಮ್ಮ ಕೆಲಸದ ಮೇಲೆ ಗಮನ ಕೊಡಿ, ಕೆಲಸನ ಶ್ರದ್ಧೆಯಿಂದ ಮಾಡಿ. ಕೆಲಸ ಪ್ರತಿಯೊಂದು ಕೆಲಸನೂ ಭಗವಂತನಿಂದ ಕೊಟ್ಟಿರೋವಂಥದ್ದು. ನಿಮ್ಮ ಟೈಮಿಗೆ ಕರೆಕ್ಟಾಗಿ ಗುರು ಸಿಗ್ತಾರೆ. ಗುರು ಸಿಗಬೇಕು ಅಂತಂದರೆ ನಿಮ್ಮ ನಿಮ್ಮ ಪ್ರಾರಬ್ಧದಲ್ಲಿ ನಿಮಗೆ ಆ ಗುರು ಬರಬೇಕು ಅಂತ ಇದ್ದರೆ ಬಂದೇ ಬರ್ತಾರೆ, ಓಕೆನಾ? ನನಗೆ ಯಾರೂ ಗೈಡೆನ್ಸ್ ಮಾಡೋಕ್ಕಿಲ್ಲ, ನನ್ನ ಜೀವನದಲ್ಲಿ ಎಲ್ಲ ಹಿಂಗೆ ಇದೆ, ನಾನು ಹಿಂಗೆ ನೊಂದ್ಕೊಂಡು ಹೋಗ್ಬಿಡ್ತೀನೋ ಏನೋ, ಈ ಥರ ಎಲ್ಲ ಚಿಂತೆ ಮಾಡಬೇಡಿ. ಎಲ್ಲರಿಗೂ ಕಷ್ಟ ಬರುತ್ತೆ. ಕಷ್ಟ ಬಂದು ಎದುರಿಸಿ ನಿಲ್ಲೋರ ಹತ್ರನೇ ಯಾರು ಹೇಳ್ತಾರೆ ಹೇಳಿ, ದೇವರಿರೋದು, ಓಕೆನಾ? ಇಲ್ಲ ಅಂತಂದರೆ ಸೋ ಬರೀ ಸೋಲ್ತಿರೋ ವ್ಯಕ್ತಿನ ಯಾರೂ ಕೈ ಹಿಡಿಯಲ್ಲ. ಬಟ್ ನಾನು ನಿಮ್ಗೆ ಏನು ಹೇಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಅಂತಂದರೆ, ಸೋಲ್ತಿದ್ದೀನಿ ಅಂತ ಅದನ್ನು ಒಪ್ಕೊಳ್ಬೇಡಿ, ಓಕೆನಾ? ಸೋತಿದ್ರೆ ಅದನ್ನು ಗೌರವಿಸಿ ಅಷ್ಟೇ. ಅದನ್ನು ಒಪ್ಕೊಳ್ಳೋದು, ನಾನು ಬರೀ ಸೋಲ್ತಾನೇ ಇದ್ದೀನಿ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ನೀವು ನಿರಾಶ್ರಿತರಾಗೋದು ಅದೆಲ್ಲ ಬೇಡ, ಓಕೆನಾ? ಎಷ್ಟಾಗುತ್ತೆ ಅಷ್ಟು ಗೆಲ್ಲೋದಕ್ಕೆ ಟ್ರೈ ಮಾಡಿ. ಜಗಳಗಳು ಬೇಡ, ಕಿರ್ಚಾಡೋದು ಬೇಡ, ಮತ್ತು ಬೇರೆಯವ್ರ ಮೇಲೆ ಅಲ್ಲೆಗಳೆಯೋದು ಬೇಡ, ನೆಗೆಟಿವ್ ಮಾತುಗಳು ಬೇಡ. ಯಾರನ್ನು ಕೆಟ್ಟವರು ಅಂತ ಹೇಳಕ್ಕೆ ಹೋಗ್ಬೇಡಿ. ಇವತ್ತು ಕೆಟ್ಟೋನಾದವನು ನಾಳೆ ಒಳ್ಳೆಯವನಾಗ್ಲಿಕ್ಕೆ ಏನು ತುಂಬ ಟೈಮ್ ತೊಗೊಳ್ಳಲ್ಲ. ಮತ್ತು ತುಂಬ ಏನದು ಸುಳ್ಳ, ಕೆಟ್ಟವನು, ದ್ರೋಹಿ ಅಂತೆಲ್ಲ ಯಾರಿಗೂ ಮಾತಾಡೋಕ್ಕೆ ಹೋಗ್ಬೇಡಿ. ಅದೆಲ್ಲ ತುಂಬ ದೊಡ್ಡ ಪದಗಳು ಆ್ಯಕ್ಚುಲಿ. ಅದನ್ನು ಡೈಲಿ ರುಟೀನಾಗಿ ಯೂಸ್ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿ. ಎಷ್ಟು ನೆಗೆಟಿವ್ ಮಾತಾಡ್ತೀರೋ ಅಷ್ಟು ನೆಗೆಟಿವ್ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ನೆಗೆಟಿವ್ ಅಟ್ರ್ಯಾಕ್ಟ್ ಮಾಡೋದನ್ನು ನಾನು ನಿಜವಾಗ್ಲೂ ನಿಮಗೆ ರೆಕಮೆಂಡ್ ಮಾಡಲ್ಲ. ಶ್ರಮ ಕೊಡಿ, ಶ್ರಮಕ್ಕೆ ತಕ್ಕ ಪ್ರತಿಫಲನ ಶ್ರೀಹರಿ ನಿಮಗೆ ಕೊಟ್ಟೇ ಕೊಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಇದನ್ನು ಹಾಕಿ. ಏನಂತಂದರೆ ಈ ಎನರ್ಜಿ ಏನಿಲ್ಲಿ ಹೇಳಿದ್ದೀವಿ ಇದನ್ನು ಕ್ಲೈಮ್ ಮಾಡ್ಕೊತೀನಿ ಅಂತ ಹಾಕಿ. ಯಾಕೆಂತಂದರೆ ಇದು ಕರ್ಮ. ಈಗ ಒಬ್ಬರು ಇಲ್ಲಿ ನಿಮಗೆ ಏನೋ ಒಂದು ವಿಚಾರ ಹೇಳಿದ್ದಾರೆ ಅಂತಂದರೆ ನಿಮ್ಮ ಕರ್ಮ ಏನು ಬರುತ್ತೆ ಅದನ್ನು ಜೀವನಕ್ಕೆ ಅಳವಡಿಸ್ಕೊಳ್ಳೋಕ್ಕಾದರೆ ಅಳವಡಿಸ್ಕೊಳ್ಬೇಕು, ಅಳವಡಿಸ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಬಿಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ನೀವು ಅದನ್ನು ಅಳವಡಿಸ್ಕೊತಾ ಇದ್ದೀರಾ ಅಂತಂದರೆ ಅದನ್ನು ಮೆನ್ಷನ್ ಮಾಡಿ, ನಾನು ಈಗ ಇಲ್ಲಿ ಏನು ಮೆಸೇಜ್ ಕೊಟ್ಟಿದ್ದಾರೆ ಅದನ್ನು ಕ್ಲೈಮ್ ಮಾಡ್ಕೋತೀನಿ ಅಂತ ಹಾಕಿ. ಯಾಕೆಂತಂದರೆ ಅದು ಧರ್ಮನೂ ಹೌದು, ಕರ್ಮನೂ ಹೌದು. ಯಾಕೆಂತಂದರೆ ಇಲ್ಲೊಂದು ಏನೋ ಒಂದು ಮೆಸೇಜ್ ಬಂದಿದೆ ಅಂತಂದರೆ ಅದನ್ನು ನೀವು ಅಡ್ರೆಸ್ ಮಾಡೋ ರೀತಿ ಅದು, ಓಕೆನಾ? ಇಲ್ಲಿ ಯೂಟ್ಯೂಬ್ನಲ್ಲಿ ಕಮೆಂಟ್ಸ್ ಹಾಕೋದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಹಣ ಬರ್ತದೆ, ಅದೆಲ್ಲ ತೀರಾ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಯಾ ಲೈಫ್ನ ಜಂಜಟ್ ಮಾಡ್ಕೊಳ್ಬೇಡಿ. ಯಾವತ್ತೂ ಲೈಫ್ ಕಾಂಪ್ಲಿಕೇಶನ್ ಆಗಬಾರ್ದು, ಲೈಫ್ ಸಿಂಪಲ್ ಆಗಿರಲಿ, ಓಕೆನಾ? ಎಷ್ಟು ಸಿಂಪಲ್ ಆಗಿರುತ್ತೋ ಅಷ್ಟು ಟೈಮ್ ನಿಮಗೆ ಸಿಕ್ಕುತ್ತೆ. ಎಷ್ಟು ಕಾಂಪ್ಲಿಕೇಟ್ ಮಾಡ್ಕೊತೀರೋ ಅಷ್ಟು ಜಂಜಟ್ ಆಗ್ತಾ ಹೋಗುತ್ತೆ. ಎಲ್ಲದನ್ನು ಪ್ರಶ್ನೆ ಮಾಡೋದು ಒಳ್ಳೆ ವಿಚಾರ ಅಲ್ಲ. ಪ್ರಶ್ನೆ ಎಲ್ಲಿ ಮಾಡಬೇಕು ಅದನ್ನು ಮಾತ್ರ ಮಾಡ್ಕೊಳ್ಳಿ, ಅದು ಯಾವತ್ತೂ ನಿಮಗೆ ಒಳ್ಳೇದು ಮಾಡುತ್ತೆ, ಓಕೆನಾ ವೀಕ್ಷಕರೇ? ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು ವೀಕ್ಷಕರೇ. ಯಾವತ್ತೂ ಏನೇ ಬರಲಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಭಗವಂತ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಏನೋ ಆಶೀರ್ವಾದ ಮಾಡಲಿ, ಮತ್ತು ಸುಖ ಸಂತೋಷ ಸಮೃದ್ಧಿ ನಿಮ್ಮದಾಗಲಿ ಅಂತ ಬೇಡ್ಕೋತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ವೀಕ್ಷಕರೇ. Thank you for watching.